ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದೊಂದು TATA Ace Magic ಒಂದು ಗಾಡಿ ಕಳ್ಸ್ಕೊಂಡು ವೈಟ್ ಕಲರ್ದು.
ಹಾಂ ರೀ. ಹಾಂ, ನಮಸ್ತೆ ಸರ್, ನಮಸ್ತೆ.
ನಮಸ್ಕಾರ ಅಣ್ಣ, ಶಶಿಧರ್ ಅಂತ ಬರ್ತೈತಲ್ಲ ಗಾಡಿ?
ಹಾಂ, ಹೌದು ಸರ್, ಹೌದು.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಹತ್ತು ಸರ್ ಅದು.
ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
ಸಿಂಗಲ್ ಓನರ್ ಗಾಡಿ ನೋಡಿ ಸರ್ ಅದು.
ಸಿಂಗಲ್ ಓನರ್ ಆಯ್ತಾ?
ಹಾಂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಎಲ್ಲ ಫ್ರೆಶ್ ಮಾಡಿಕೊಡ್ತೇನೆ ಸರ್.
ಗಾಡಿ ಯಾವ ಯಾವ ಫ್ರೆಶ್ ಆಗ್ತದೆ?
ಇನ್ಶೂರೆನ್ಸ್ ಹಾಂ ರೀ, ಎಲ್ಲ ಫ್ರೆಶ್ ಮಾಡಿಕೊಡ್ತೇನೆ ಪೇಪರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ನಾವು?
ರನ್ನಿಂಗ್ ಒಂದು ಲಕ್ಷ ಐದು ಐದು ಸಾವಿರ ಕಿಲೋಮೀಟರ್ ಆಗಿದೆ.
ಒಂದು ಲಕ್ಷ ಐದು ಸಾವಿರ ಇದೆಯಾ?
ಹಾಂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ?
Sealed engine sir.
Sealed engine ಆಯ್ತಾ?
ಹಾಂ ಸರ್.
ಓಕೆ ಓಕೆ ಮೈಲೇಜ್ ಎಷ್ಟು ಬರ್ತದೆ ಇದು ಗಾಡಿ?
ಮೈಲೇಜ್ ಹದಿನೆಂಟರಿಂದ ಹದಿನೈದರಿಂದ ಹದಿನೆಂಟು ಸರ್.
ಹದಿನೈದರಿಂದ ಹದಿನೆಂಟು, ಹದಿನೇಳು ಹದಿನೆಂಟು ಬರ್ತದೆ.
ಹಾಂ, ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಅದು four plus one sir.
Five seater?
ಹಾಂ ಸರ್.
ಅರೆ, ಟೆನ್ ಸೀಟರ್ ಹಾಕ್ಬೋದಲ್ಲ ಗಾಡಿಗೆ?
ಹಾಕ್ಬೋದು ಸರ್, ಹಾಕ್ಬೋದು ಸರ್.
ಒಂದು ಒಂದು ಹನ್ನೆರಡು ಸೀಟರ್ ಹಾಕ್ಬೋದು.
ಹಾಂ, ಹನ್ನೆರಡು ಜನ ಕೊಡ್ತಾರೆ ಸರ್. ಅಂದರೆ four plus one sir, tax ಕಡಿಮೆ ಬರುತ್ತೆ ಅದು.
ಹಾಂ ಹಾಂ ವರ್ಷಕ್ಕೆ ಹದಿನೆಂಟುನೂರು.
ವರ್ಷಕ್ಕೆ ಹದಿನೆಂಟುನೂರು ಅದು. ಹಾಂ ರೀ.
ಇಯರ್ಲಿ ಟ್ಯಾಕ್ಸ್ ಇದು?
ಹಾಂ ಸರ್.
ಇಯರ್ಗೆ ಒಂದ್ಸಲ ತಾನೇ ಟ್ಯಾಕ್ಸ್ ಕಟ್ಟೋದು ಇದು?
ಹಾಂ, ಹೌದು ಸರ್, ವರ್ಷಕ್ಕೊಮ್ಮೆ ಹದಿನೆಂಟುನೂರು ರೂಪಾಯಿ ಸರ್.
ಟೈರ್ಗಳೆಲ್ಲ ಚೆನ್ನಾಗಿದಾವಲ್ಲ?
ಟೈರ್ ನೈಂಟಿ ಫೈವ್ ಪರ್ಸೆಂಟ್ ಇದಾವೆ ಸರ್ ಹಿಂದಿನ.
ಹಾಂ ಹಾಂ
ಮುಂದಿನ ಟ್ವೆಂಟಿ ಫೈವ್ ಪರ್ಸೆಂಟ್ ಇದಾವೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಹುಬ್ಳಿಯಿಂದ ಹತ್ತು ಕಿಲೋಮೀಟರ್ ಹಳ್ಳಿ ಸರ್.
ಹುಬ್ಳಿಯಿಂದ ಹತ್ತು ಕಿಲೋಮೀಟರ್ ಆಗ್ತದಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒನ್ ಏಯ್ಟಿ ಫೈವ್ ಹೇಳ್ತಾನೆ ಸರ್.
ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ನನ್ನ ಗಾಡಿ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ರೂಪಾಯಿ ಬಿಡ್ತಾನೆ ಸರ್.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಒಂದು ಎಂಬತ್ತು ಕೊಡ್ತೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹತ್ತು ಸರ್.
ಎರಡು ಸಾವಿರದ ಹತ್ತು. ಓನರ್ ಸಿಂಗಲ್ ಅಲ್ಲ?
ಹಾಂ, ಸಿಂಗಲ್ ಓನರ್ ಸರ್, ತೊಳೋರ್ ಸೆಕೆಂಡ್ ಓನರ್.
ಓಕೆ ಓಕೆ ಗಾಡಿ ಯಾವಾಗ ತಗೊಳ್ತಾರೋ ಅಲ್ಲಿಂದ ಇನ್ಶೂರೆನ್ಸ್ ಎಲ್ಲ ಎಫ್ ಸಿ ಎಲ್ಲ ಪ್ರೆಸ್ ಆಗಿ ಬರ್ತದೆ.
ಅವತ್ತಿನಿಂದ ಫ್ರೆಶ್ ಮಾಡಿ ಕೊಡ್ತಾನೆ sir. Insurance passing C C condition ಕೊಡ್ತಾನೆ ಸರ್.
ಹ್ಞೂ ಹೌದಾ?
ಯಾವುದೇ ಕೇಸ್ ಇದ್ರೂ ಕ್ಲಿಯರ್ ಮಾಡಿ ಕೊಡ್ತಾನೆ.
ಒಂದು ಲಕ್ಷದ ಎಂಬತ್ತು ಸಾವಿರ ಫೈನಲ್.
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರಿ ಸರ್, ಓಕೆ ಓಕೆ.